ಅಘೋರಿಗಳಂದ್ರೆ ಕಠಿಣ ತಪಸ್ಸನ್ನು ಮಾಡ್ತಾರೆ. ಒಂದು ರೀತಿಯ ಶಿವ ಯಾವ ರೀತಿ ಇರ್ತಾ ಇದ್ರು ಆ ಥರ. ನೀವು ನೀವು ಧರಿಸ್ತಕ್ಕಂಥ ಬಟ್ಟೆ ಇರ್ಬೋದು ಅಥವಾ ವಿಭೂತಿ ಏನಿದೆ ಅದು ಯಾವ ಥರ ತಯಾರಾಗುತ್ತೆ ಏನು ಅಂತ ಹೇಳಿ.
ಅದು ಭಸ್ಮ ಅನ್ನೋ ರೂಪಮಾರ್ಗದಲ್ಲಿ ಶಿವ ಎಂದೂ ಕೂಡ ರುದ್ರಭೂಮಿ ವಾಸ, ಮಶಾಣನ ವಾಸ.
ಸ್ಮಶಾನವಾಸಿ.
ಅವನು ಅವನ ಭಸ್ಮ, ಚಿತೆ ಭಸ್ಮವನ್ನು ಅವನು ಧರಿಸುವುದು. ಆ ಚಿತೆ ಭಸ್ಮವನ್ನೇ ಕೂಡ ನಾವು ಯಾಗ ಅಥವಾ ತಪಸ್ಸಿನ ರೂಪ ಮಾರಲು ಕೂರಬೇಕಾದ್ರೆ ನಾವು ಆ ಚಿತೆ ಭಸ್ಮವನ್ನು ಧರಿಸಿದಾಗ ನಮ್ಮ ದೇಹದಲ್ಲಿ ಏಕಾರ್ತಿ ರೂಪಗಳು ಜಾಸ್ತಿಯಾಗಿ ಜಾಗೃತಗೊಳ್ಳುತ್ತೆ. ನಮ್ಮ ರೂ ದೇಹದ ನಮ್ಮ ಮನಸ್ಸು ಏಕಾರ್ಥ ರೂಪಕ್ಕೆ ಹೋಗುತ್ತೆ. ಶಿವನನ್ನು ನೋಡುವುದಕ್ಕೆ ವೇಗವಾಗಿ ಒಂದು ದಾರಿ ಇದಕ್ಕೆ. ಚಿತಭಸ್ಮ ಅಂದ ತಕ್ಷಣಲೇ ಅದು ಅದು ಹೆಣ ಸುಟ್ಟಿದ್ದು ಭಸ್ಮ ಅಂತ ಹೇಳ್ಬಿಟ್ಟು ಜನಗಳು ಅದನ್ನ ಭಯ ಬೀಳ್ತಾರೆ. ಸತ್ತೋಗಿರೋದು ಅದು ಹಾಗಾಗುತ್ತೆ ಹೀಗಾಗುತ್ತೆ ಅಂತ. ಏನು ಆಗಲ್ಲ, ಆ ಶಿವನೇ ರುದ್ರನೇ ಆ ಶಿವ ಮಶಾಣದಲ್ಲಿ ವಾಸ ಮಾಡ್ತಾನಂತೆ. ಮಾನವ ವಾಸ ಮಾಡಿದ್ರೆ ಏನಾಗುತ್ತೆ?
ಅಂದ್ರೆ ನೀವು ಮನುಷ್ಯಂಗೆ ನಿಜವಾದ ನೆಮ್ಮದಿ ಇರ್ತಕ್ಕಂಥದ್ದು ಸ್ಮಶಾನದಲ್ಲಿ.
ಮಶಾಣ. ಮನ್ಸನ್ನ ಮನ್ಸಿಗೆ ಯಾವತ್ತೇ ಮಾರದಲ್ಲಿ ಅವನು ಎಷ್ಟೇ ಚಿಂತನಾ ರೂಪ ಮಾರದಲ್ಲಿ ಅವನು ಎಷ್ಟೇ ಆಲೋಲಿಕೆ ರೂಪದಲ್ಲಿ ಇದ್ರು ಕೂಡ ಲಾಸ್ಟಿಗೆ ಒಂದು ದಿನ ಹೋಗಿ ಅವನು ಮಶಾಣಕ್ಕೆ ಹೋಗ್ಬೇಕೆ ಹೊರತು ಈ ಭೂ ಇಲ್ಲೆಲ್ಲೂ ನಮ್ಮನ್ನು ಇಟ್ಕೊಳೋದಿಲ್ವಲ್ಲ. ಇದ್ದಾಗ ಆ ಮಶಾಣದಲ್ಲಿ ಹೋಗಿ ಏಕಾರ್ಥ ರೂಪ ಮಾರದಲ್ಲಿ ನೋಡಿ ಆ ಆ ಸಂತೋಷ ಸಿಗುವಂತ, ಆತ್ಮಕ್ಕೆ ಸಂತೋಷ ಸಿಗುವಂಥದ, ಆ ಏಕಾರ್ಥ ಸಿಗುವಂಥದನ್ನ, ಆ ಪ್ರಕೃತಿಯನ್ನು ಪ್ರೀತಿಸುವಂಥದ್ದನ್ನು ನೋಡಿದಾಗ ಆ ಸುಖ ಇಲ್ಲಿ ಸಿಗುವುದಿಲ್ಲ.
ಇಲ್ಲ, ಸಾಕಷ್ಟು ಜನ ಶ್ರೀಮಂತರಿದ್ದಾರೆ, ಕೋಟ್ಯಾಂತರ ಮನೆ ಕಟ್ತಾರೆ, ಆ, ಸಾಕಷ್ಟು ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಹಾಕ್ತಾರೆ, ಬ್ರ್ಯಾಂಡೆಡ್ ಕಾರ್ಗಳಲ್ಲಿ ಓಡಾಡ್ತಾರೆ. ಅಟ್ ಎ ಸೇಮ್ ಟೈಮ್ ರಸ್ತೆಯಲ್ಲಿ ಭಿಕ್ಷೆ ಬೇಡ್ತಕ್ಕಂಥ ಜನಗಳನ್ನ ನಾವು ನೋಡ್ತೀವಿ. ಸೊ ಈ ಸ್ಮಶಾನ ಈ ಶ್ರೀಮಂತ ಬಡವ ಅನ್ನೋದು ಭೇದ ಭಾವ ಮಾಡೋದೇ ಇಲ್ವಾ?
ಮಾಡೋದಿಲ್ಲ. ಯಾವ್ದು ಎಲ್ಲರನ್ನೂ ಕೂಡ ಮಶಾಣಕ್ಕೆ ತಗೊಂಡೋಗಿ ಹಾಕೋದು ಹೊರತು ಕೋಟಿ ಮನೆ ಕಟ್ಟಿದಾನೆ ಅವನು ಚಿನ್ನವನ್ನು ಹಾಕಿದಾನೆ ಅಂತ ಹೇಳ್ಬಿಟ್ಟು ಅವನ ಚಿನ್ನದಲ್ಲಿ ಹುಣುವುದಿಲ್ಲ. ಅವನು ಭಿಕ್ಷುಕ, ಅವನು ಏನು ತಿನ್ನೋಕಿಲ್ಲ ಅಂತ ಹೇಳ್ಬಿಟ್ಟು ಅವನು ಸಾಧಕ, ಅವನು ಮೈ ಮೇಲೆ ಬಟ್ಟೆ ಇಲ್ಲ, ಅವನು ಬೂದಿ ಬಳ್ಕೊಂಡಿದ್ದಾನೆ ಅಂತ ಹೇಳ್ಬಿಟ್ಟು ಮಶಾಣಕ್ಕೂ ಹುಣುವುದಿಲ್ಲ. ಎಲ್ಲರನ್ನೂ ತಗೊಂಡೋಗಿ ಹೂಣುವುದಂತದೇ ಮಶಾಣಕ್ಕೆ. ಅವನ ಆತ್ಮಕ್ಕೆ ಮುಕ್ತಿ ಸಿಗಬೇಕು ಅಂದ್ರೆ ಮಶಾಣಕ್ಕೆ ಅವನು ಹೋದಾಗಲೇ ಅವನಿಗೆ ಮುಕ್ತಿ ಸಿಕ್ಕುವಂಥದ್ದು. ಅದಕ್ಕೆ ರುದ್ರಭೂಮಿ ಅಂತೇಳಿ ಹೇಳೋದು. ಶಿವ ವಾಸ ಮಾಡುವುದೆಲ್ಲಿ? ಮಶಾಣದಲ್ಲಿ. ಭದ್ರಕಾಳಿ ವಾಸ ಮಾಡುವುದೆಲ್ಲಿ? ಮಶಾಣದಲ್ಲಿ. ಹೌದಲ್ವ? ಆ ದೇವನ್ ದೇವತೆಗಳೇ ಆ ಜಾಗವನ್ನು ಆಯ್ಕೆಯನ್ನು ಮಾಡಿರುತ್ತಾರೆ. ಈ ನಮ್ಮ ಮಾನವನ ಕುಲರೂಪ ಮಾರದಲ್ಲಿ ಮಶಾಣ ಅಂದ ತಕ್ಷಣ ಕೆಟ್ಟದು ಜಾಗ ಅದು, ಅದು ಒಳ್ಳೆ ಜಾಗ, ಅದೇ ಪುಣ್ಯ ಜಾಗ, ಅದೇ ಪುಣ್ಯ ಜಾಗ, ಅದೇ ನಿಮ್ಮದಿ ಜಾಗ, ಅದೇ ಸ್ವಾತಂತ್ರ್ಯ ನಮಗೆ.
ಭಯ ಬರುತ್ತೆ.
ಸದಾಕಾಲ ನಮಗೆ ಅದೇ ಸ್ವಾತಂತ್ರ್ಯ ಕೊಡೋದು. ಇದು ತಾತ್ಕಾಲವಂಥದ್ದು. ಇದು ಇದು ತಾತ್ಕಾಲ, ಇದು ತಾತ್ಕಾಲಿಕ ಇರುವಂಥದ್ದು.
ಇದೆಲ್ಲ ತಾತ್ಕಾಲಿಕ ಅಂತೀರ? ಈ ಆಡಂಬರ, ಅಧಿಕಾರ, ಅಂತಸ್ತು.
ನಂದು, ನಾನು, ನಂದು, ಇದೆಲ್ಲ ನಂದು. ಈಗ ನೋಡಿ, ನಾನು ಇಷ್ಟೊಂದು ವೇಷವನ್ನು ಹಾಕಿದ್ದೀನಿ, ಇಷ್ಟೊಂದು ದೀಕ್ಷೆಯನ್ನು ಪಡೆದಿದ್ದೀನಿ, ಎಷ್ಟು ಎಷ್ಟೆಷ್ಟೋ ಭಕ್ತಾದಿಗಳಿಗೆ ಸಂಕಷ್ಟವನ್ನು ಪರಿಹಾರವನ್ನು ಮಾಡಿದ್ದೀನಿ, ಸಾಕಷ್ಟು ದೇವತೆಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದೀನಿ, ಗುಡಿ ಗೋಪುರಗಳನ್ನ ಕಟ್ಟಿದ್ದೀನಿ, ಸಾಕಷ್ಟು ಮಕ್ಕಳಿಗೆ ವಿದ್ಯಾ ಜ್ಞಾನಗಳೊಂದಿಗೆ ಅಭಿವೃದ್ಧಿನೂ ಮಾಡಿಕೊಟ್ಟಿದ್ದೀನಿ.
ನಾಳೆಗೆ ನಾನು ತಗೊಂಡೋಗಿ ಇಡುವುದೆಲ್ಲಿಗೆ? ಮಾನವ ಕಲಿಯುವಂಥದ್ದು ಒಂದು ಸೂಚನೆ ಹೇಳಬೇಕು ಅಂದ್ರೆ, ಮನುಷ್ಯ ಮನುಷ್ಯನಾಗಿ ನೋಡಲಿ. ಅವನು ಮೇಲು, ಅವನು ಕೀಳು, ಅವನು ಆ ಜಾತಿ, ಅವನು ಈ ಜಾತಿ ಅನ್ನೋದು ಬಿಟ್ಟು, ಜಾತಿ ಇದೆ, ನಾನು ಇಲ್ಲ ಅಂತೇಳಿ ಹೇಳಲ್ಲ. ಒಂದು ಹೆಣ್ಣು ಒಂದು ಗಂಡು, ಎರಡೇ ಜಾತಿ ಇರುವಂಥದ್ದು, ಇನ್ಯಾವುದೂ ಜಾತಿ ಇಲ್ಲ ಪ್ರಪಂಚದಲ್ಲಿ. ಹಿಂದೆ ಆದಿಕಾಲ ಮಾರ್ಗದಲ್ಲಿ ಮನುಷ್ಯ ಕಾಡು ಮಾನವನಾಗಿ ಬಂದು ಈ ಮಟ್ಟಕ್ಕೆ ಬಂದಿದ್ದಾನೆ. ಅವನು ಫಸ್ಟ್ ಕಟ್ಟಿದ್ದಂಥದ್ದು ಸೊಪ್ಪನ್ನು, ಅವನ ಸ್ಥಾನಮಾನ ಮಾರ್ಗವನ್ನು ಮುಚ್ಚುವುದಕ್ಕೆ ಕಟ್ಟಿದ್ದು ಸೊಪ್ಪನ್ನು, ಇವತ್ತು ಕಟ್ಟುತ್ತಿರುವಂಥದ್ದು ಬಟ್ಟೆಯನ್ನು. ಆ ಬಟ್ಟೆ ಬರ್ತಾ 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 ತುಂಡು ಬಟ್ಟೆ ಆಗ್ತದೆ, ಅದನ್ನ ಯಾರು ಕೇಳೋದಿಲ್ಲ. ಮಾನವ ಬದುಕಬೇಕಾದ್ರೆ ನನ್ನ ಮನಸ್ಸು ನನ್ನನ್ನು ಬೇರೆಯವರು ಯಾವ ರೀತಿ ನೋಡ್ತಾರೆ ಅನ್ನೋಕ್ಕಿಂತಲೂ ಕೂಡ ನನ್ನ ಮನಸ್ಸು ನನಗೆ ಸರಿ ಇದೆಯಾ, ನಾನು ಸರಿಯಾದಂಥ ಧರ್ಮರೂಪ ಮಾರ್ಗ ನಡೀತಿದ್ದೀನ, ನನ್ನ ಧರ್ಮವನ್ನು ನಾನು ಕಾಪಾಡಿಕೆ ಹೋಗ್ತಿದ್ದೀನಾ, ಅದನ್ನು ಮಾತ್ರ ನಾವು ಕಲೀಬೇಕು. ಕೋಟೆಗಿದ್ದನು ಮನುಷ್ಯನೇ, ಅವನು ಭಿಕ್ಷುಕ ಆಗಿದ್ದನು ಮನುಷ್ಯ. ಇಷ್ಟು ಹೇಳಿ.
ಯಾಕಂದರೆ ಸಾಕಷ್ಟು ಜನ ಹೇಳ್ತಾರೆ ಗುರುಗಳೇ, ಅಘೋರಿಗಳೇ, ನಮ್ಮ ಪೂರ್ವ ಜ ಜನ್ಮದ ಕರ್ಮಗಳು ಇನ್ನೊಂದು ಜನ್ಮದಲ್ಲಿ ಅದೇ ಒಂದು ವ್ಯಕ್ತಿತ್ವವನ್ನು ಕೊಡುತ್ತೆ. ಹೋದ ಜನ್ಮದಲ್ಲಿ ಏನೋ ಮಾಡಿದ ಪಾಪ ಈ ಈ ಬಾರಿ ಭಿಕ್ಷಕರಾಗಿರ್ತಾರೆ, ಬೇರೆ ಬೇರೆ ರೂಪವನ್ನು ತಾಳ್ತಾರೆ.
ಅದು ಸತ್ಯ, ಸತ್ಯ, ಸತ್ಯ ಅದು.
ಅದು ನಿಜನಾ ಅದು?
ಇವತ್ತಿನ ಕಾಲ ಮಾರ್ಗದಲ್ಲಿ ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಮಾರ್ಗದಲ್ಲಿ ಎಲ್ಲರೂ ಕೂಡ ಕೋಟಾಧಿಪತಿ ಆಗಬಹುದಲ್ಲ, ಎಲ್ಲರೂ ಕೂಡ ಆ ಅಭಿವೃದ್ಧಿಯಾಗಿ ಬೆಳಿಬೋದಲ್ಲ. ಯಾಕೆ ನಾನು ಈ ಜನ್ಮ ರೂಪ ಮಾರ್ಗದಲ್ಲಿ ಮಾಡಿರುವಂತ ಕರ್ಮವನ್ನು ನಾನು ಈ ಜನ್ಮದಲ್ಲಿ ನಾನು ತೀರಿಸ್ತೀನಿ, ನಾನೇ ಒಪ್ಪಿಗೆ ಅಂತಿದ್ದೀನಿ. ನಾನು ಹೋದ ಜನ್ಮದಲ್ಲಿ ಏನೋ ನಾನು ಯಾವುದೋ ದೇವಸ್ಥಾನಕ್ಕೆ ನಾನೇನೋ ಅಪಕೀರ್ತಿ ಮಾಡಿದ್ನೋ, ಅಥವಾ ನಾನು ಯಾವ್ದಾದ್ರು ದೇವಸ್ಥಾನವನ್ನು ನಿರ್ಮಾಣ ಮಾಡೋದ್ರ ಅರ್ಧದಲ್ಲಿ ನಾನು ನಿಲ್ಸಿರ್ಬೋದು. ನನಗೆ ಈ ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದಾಗ್ಲಿ, ದೇವಿ ಆರಾಧನೆ ಮಾಡುವಂಥದ್ದಾಗ್ಲಿ, ಅಥವಾ ನಾನು ಗುರು ಏನಾರು ನಾನು ನಿಂದನೆ ಮಾಡಿರ್ಬೋದು, ಆ ನಿಂದನೆ ನನಗೆ ಶಿಕ್ಷೆಗೆ ಬಂದಿರ್ಬೋದು, ಬರುತ್ತೆ. ಕಾಲಚಕ್ರ ಅಂತೇಳಿ ಯಾಕೆ ಹೇಳ್ತಾರೆ? ಇವತ್ತು ನನ್ನ ಕಾಲಚಕ್ರ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಮೆರೆದಿರ್ತೀನಿ, ನಾಳೆ ನನ್ನ ಕಾಲಚಕ್ರ ಕೆಟ್ಟು ಹೋದಾಗ ಪ್ರತಿಯೊಬ್ಬನಿಗೂ ಕಾಲಚಕ್ರ ಇದೆಯಲ್ಲ,
ಅಲ್ಲ, ಪ್ರತಿಯೊಬ್ಬ ವ್ಯಕ್ತಿಗೂ ಕರ್ಮ ಅನ್ನೋದಿದೆ, ಅದು ವಾಪಸ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಶ್ರೀಮಂತ, ದುಡ್ಡು, ಇಂಪ್ಲುಯೆನ್ಸ್ ಇದೆ, ನಡೆಯಲ್ಲ ಕರ್ಮನ ತಪ್ಪಿಸ್ಕೊಳ್ಳಿಕ್ಕೆ.
ಯಾವುದೇ ರೂಪ ಮಾರ್ಗದಲ್ಲೂ ಕೂಡ ಯಾರಿಂದ ಎಲ್ಲಿಂದ ಕೂಡ ಇವತ್ತಿನ ಆಗ್ತಿರುವಂತ ಪ್ರಕೃತಿ ರೂಪ ಮಾರ್ಗದಲ್ಲಿ, ಇವತ್ತಿನ ಆಕ್ರೋಶ ರೂಪ ಮಾರ್ಗದಲ್ಲಿ ನಡೀತಂತ ಅನವತ ಮಾರ್ಗವನ್ನು ನಮ್ಮಲ್ಲಿ ನಾವು ಮಾನವನ ಕುಲವನಾಗಿ ಯೋಚನೆ ಮಾಡಿದರೆ ಸಾಕು. ಹಿಂದೆ ಸತತ ಕಾಲ ಮಾರ್ಗದಲ್ಲೂ ಕೂಡ ನೂರು, ನೂರಿಪ್ಪತ್ತು, ಇನ್ನೂರು ಇಂಚು ತನಕ ಮಳೆ ಆಗ್ತಿತ್ತು. ಯಾವುದೇ ಗುಡ್ಡ ಜರಿತಿರ್ಲಿಲ್ಲ, ಯಾವುದೇ ಮನೆ ಬಿದ್ದು ಹೋಗ್ತಿರ್ಲಿಲ್ಲ, ಎಲ್ಲರೂ ಕೂಡ ಸುಖಸುಂದರವಾಗಿ ಸುಖವಾಗಿರ್ತಿದ್ರು, ಪ್ರವಾಹ ಇರ್ಲಿಲ್ಲ.
ಪ್ರವಾಹ ಆಗ್ತಿರ್ಲಿಲ್ಲ, ಪ್ರವಾಹನೇ ಆಗ್ತಿರ್ಲಿಲ್ಲ.
ಇವತ್ತು ಇಪ್ಪತ್ತು ಇಂಚು ಮಳೆ ಆದ್ರೆ ಎಷ್ಟೋ ಗುಡ್ಡಗಳು ಬಿದ್ದೋಯ್ತು, ಎಷ್ಟೋ ಮನೆಗಳು ಹೋಯ್ತು, ಅಲ್ಲಿ ತೊಳಕು ಹೋಯ್ತು, ಅಲ್ಲಿ ದನ ಹೋದು, ಇಲ್ಲಿ ಕರು ಹೋದು, ಮನೆ ಹೋಯ್ತು, ಮಠ ಹೋಯ್ತು ಅಂತೇಳಿ ಯಾಕೆ ನಾವು ಮಾನವ ಕುಲ ಮಾಡ್ತಿರುವಂತ ಅಪಕೀರ್ತಿದ್ವು. ಪ್ರಕೃತಿ ವಿರುದ್ಧ ನಿಂತಿದ್ವಿ, ಪ್ರಕೃತಿ ರೂಪಮಾರ್ಗದಲ್ಲಿ ನಾವು ಹೋಗ್ತಿಲ್ಲ, ಪ್ರತಿಯೊಂದು ನಾವು ಮಾಡ್ತಾರೋ ಪ್ರಕೃತಿ ವಿರುದ್ಧ ಹೋಗ್ತಿದ್ವಿ. ಅದರಿಂದ ನಮಗೆ ಪ್ರಕೃತಿ ವಾಪಸ್ ಕೊಡ್ತಿರೋದು ಇದೇ ನಿನ್ನ.
ಮಾನವ ಕುಲ ಅರ್ಥಕೊಳ್ಳಿ ಅಂತೇಳಿ ಸಾಕಷ್ಟು ರೂಪ ಮಾರ್ಗದಲ್ಲಿ ಅದು ತಿದ್ದಿ ತಿದ್ದಿ ಹೇಳ್ತಾ ಇದೆ. ಈ ರೀತಿ ಎಲ್ಲ ಬದಲಾಗಿ ಬದಲಾಗಿ ಅಂತ ಮಾನವರು ಬದಲಾಗ್ತಾರ? ನಾವು ಬದಲಾಗ್ತೀವ? ಮನುಷ್ಯ ಮನುಷ್ಯನ ತರನೇ ಯೋಚನೆ ಮಾಡಿದ್ರೆ ಸಾಕು, ಹೌದಲ್ವ? ಇವತ್ತು ಕಾಲಮಾರದಲ್ಲಿ ಒಂದು ಸನ್ಯಾಸಿ ಹೋಗ್ತಾ ಇರ್ತಾನೆ ಅಥವಾ ಒಂದು ಭಿಕ್ಷುಕ ಹೋಗ್ತಾ ಇರ್ತಾನೆ, ಅವನಿಗೆ ಟೀಕೆ ಮಾಡುವಂಥದ್ದಾಗ್ಲಿ ಅದು ನೀವು ಶಾಪಕ್ಕೆ ಗುರಿ ಆಗ್ತೀರಿ. ಒಂದು ಶ್ವಾನಗಳನ್ನಾಗ್ಲಿ ಅದನ್ನು ಹೊಡೆಯಂಥದ್ದಾಗ್ಲಿ, ಅದಕ್ಕೆ ಹಿಂಸೆ ಕೊಡೋಂಥದ್ದಾಗ್ಲಿ, ಅಥವಾ ಅದು ತೊಂದರೆ ಕೊಡ್ತು ಅಂತೇಳಿ ನೀವು ಹೋಗಿ ತೊಂದರೆ ಕೊಡೋ, ಅದಕ್ಕೂ ಶಾಪಕ್ಕೆ ಗುರಿ ಆಗ್ತೀರಿ. ಅಥವಾ ನಿಮ್ಮ ವಿದ್ಯೆ ಕಲಿಸಿದಂಥ ಗುರುಗಳು ಇರ್ತಾರೆ, ಆ ಗುರುಗಳಿಗೆ ನೀವು ಮುಂದೆ ಹೇಳಿರೋ ಅವರು ಬೇಜಾರಾಗತ್ತೆ, ಹಿಂದೆ ಹೇಳೋಣ ಅಂತ ಹೇಳ್ಬಿಟ್ಟು ಹಿಂದೆ ನೀವು ಅವಮಾನ ಮಾಡ್ರೋ ಆ ಆ ಶಾಪಕ್ಕೂ ನೀವು ಗುರಿ ಆಗ್ಬೇಕಾಗುತ್ತೆ.
ತಂದೆ ತಾಯಿ ವೃದ್ಧಾಶ್ರಮಕ್ಕೆ ಹಾಕ್ತಿದ್ದಾರೆ. ಇತ್ತೀಚೆಗೆ ತಂದೆ ತಾಯಿ ತಮ್ಮ ಮಕ್ಕಳುಗಳು ತುಂಬ ಚೆನ್ನಾಗಿರ್ಬೇಕು ಅಂತೇಳಿ ತುಂಬ ಪ್ರೀತಿಯಿಂದ ಸಾಕ್ತಾರೆ. ಬಟ್ ತಂದೆ ತಾಯಿ ವಯಸ್ಸಾದಾಗ ಅವರ ಪರಿಸ್ಥಿತಿ ಹೇಗಿದೆ ಅಂದರೆ ವೃದ್ಧಾಶ್ರಮನೇ ಗ್ಯಾರಂಟಿ ಆಗುತ್ತೆ.
ಈಗ ಆ ಪರಿಸ್ಥಿತಿ ರೂಪಮಾರ್ಗದಲ್ಲಿ ನಾನು ಹೇಳುವುದು ಒಂದು ರೂಪಮಾರ್ಗದಲ್ಲಿ, ಇವತ್ತು ನಾವು ತಂದೆ ತಾಯಿ ಆಗಿದ್ದೀವಿ, ನಾವು ತಂದೆ ತಾಯಿಯಾಗಿ ನಮ್ಮ ಮಕ್ಕಳನ್ನು ನಾವು ಪ್ರೀತಿಸ್ತಿದೀವಿ. ಇದನ್ನ ನೋಡಿ ನೀವು ಜನಗಳಲ್ಲಿ ಸುಮಾರು ಸಾಕಷ್ಟು ರೂಪಮಾರ್ಗ ನೀವು ನೀವು ಪರೀಕ್ಷೆ ಮಾಡಿ ನೋಡ್ಬೋದು. ನೀವು ನಿಮ್ಮ ತಂದೆ ತಾಯಿಯನ್ನು ಪ್ರೀತಿ ವಿಶ್ವಾಸದಿಂದ ಸಾಕಿ ಸಲುವಿದ್ರೆ ನಿಮ್ಮ ಮಕ್ಕಳು ನಿಮ್ಮ ಸಲುತ್ತವೆ, ಇಲ್ಲ ನಿಮಗೂ ಅದೇ ಆಶ್ರಮ ರೆಡಿ ಇರುತ್ತೆ. ಇದನ್ನ ನೀವು ಮರ್ತಿದ್ದೀರಿ. ಇವತ್ತು ನೀವು ಸೊಸೆಯಾಗಿ ಬರ್ತೀರಿ ಮನೆ ಮಗಳಾಗಿ, ಆ ಮಗಳು ಮಗಳಾಗಿದ್ರೆ ಅತ್ತೆ ಮಾವನು ಕೂಡ ಸುಖವಾಗಿರ್ತಾರೆ. ನಾಳೆ ನಿಮಗೂ ನೀವು ಕೂಡ ಅತ್ತೆ ಮಾವ ಆಗುವಂತ ಪೊಸಿಷನ್ ಬರುತ್ತೆ, ಆ ಕಾಲಚಕ್ರ ನಿಮ್ಮ ಹತ್ರ ಬರುತ್ತೆ, ಅವಳು ಕೂಡ ಅದೇ ಆಶ್ರಮ ಇರುತ್ತೆ. ನಿಮಗೆ ಆಶ್ರಮ ಸಿಕ್ಕಿರೆ ಪರವಿಲ್ಲ, ರೋಡು ಸಿಕ್ಕಿರೆ, ರೋಡಲ್ಲಿ ಭಿಕ್ಷೆ ಬೇಡುವಂತ ಪರಿಸ್ಥಿತಿ ಬಂದ್ರೆ ಭಗವಂತ ಕಣ್ಣು ಮುಚ್ಚಿ ಎಂದು ಕೂಡ ಕೂತಿರಲ್ಲ. ನಿನ್ನ ಕರ್ಮ ನಿನ್ ನಿನ್ನ ಬೆನ್ನ ಹಿಂದ್ಗಡೆ ಇದೆ ನೋಡು ಅಂತೇಳಿ ಹೇಳಿರ್ತಾನೆ. ಅದನ್ನ ಕಲಿಯುವಂಥದ್ದು ಮಾನವನ ಕುಲ ತುಂಬಾ ಇದೆ, ಕಲಿಯುವುದಿಲ್ಲ. ಬೋಧನೆ ಮಾಡುವುದಕ್ಕೆ ಯಾರು ಕೇಳುವುದಿಲ್ಲ. ನೋಡಿ, ನಮ್ಮ ಸನಾತನ ಧರ್ಮ ರೂಪ ಮಾರ್ಗದಲ್ಲಿ, ನಮ್ಮ ಹಿಂದೂ ರೂಪ ಮಾರ್ಗದಲ್ಲಿ, ಹಿಂದೂ ಸಂಸ್ಕೃತ ಮಾರ್ಗದಲ್ಲಿ ಅಥವಾ ನಮ್ಮ ಸನಾತನ ಧರ್ಮದಲ್ಲಿ ಯಾವುದೇ ಗುರುಗಳು ಬೋಧನೆ ಮಾಡಿದ್ರೆ ಕೇಳುವುದಿಲ್ಲ. ಯಾವುದೇ ರೀತಿ ಅಂತಂತ ಒಳ್ಳೇದಂತ ಹೇಳಿದ್ರು ಅಥವಾ ಬೋಧನೆ ಮಾಡಿದ್ರು ಕೂಡ ಅವನು ಹುಚ್ಚ, ಅವನಿಗೆ ತಲೆ ಸರಿಲ್ಲ, ಅವನು ದೇವರನ್ನು ಪೂಜೆ ಮಾಡ್ಕೊಂಡ ಅವನೇನೋ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಟೀಕೆಯನ್ನು ಮಾಡ್ತಾರೆ. ಅದೇ ನಮ್ಮ ನಮ್ಮ ದೇಶದಲ್ಲಿ ಅದೇ ಮುಸ್ಲಿಮ್ಸು ಅದೇ ಕ್ರಿಶ್ಚಿಯನ್ಸು ರೂಪ ಮಾರ್ಗದಲ್ಲಿ ವಾರಕ್ಕೆ ಒಂದು ದಿನ ಹೋಗಿ ಗುರು ಬೋಧನೆಯನ್ನು ಕೇಳಿ ಬರ್ತಾರೆ, ಗುರು ಹೇಳಿದಂಥದನ್ನು ಆಲಿಸಿ ಬರ್ತಾರೆ, ಪ್ರಾರ್ಥನೆ ಮಾಡಿ ಬರ್ತಾರೆ, ಲೋಕ ಕಲ್ಯಾಣ ಆಗಬೇಕು, ಮಾಡಲಿ, ಉದ್ಧಾರ ಆಗಲಿ ಅಂತೇಳಿ ಮಾಡ್ತಾರೆ. ಅವರು ಬಂಡೆ ಮೇಲೆ ಕೂತ್ರು ಕೂಡ ಸುಖವಾದ ಜೀವನವನ್ನು ಮಾಡ್ತಾರೆ. ನಮ್ಮ ಹಿಂದೂ ರೂಪ ಮಾರ್ಗದಲ್ಲಿ ಯಾರು ಜೀವನ ಮಾಡ್ತಾರೆ ತೋರಿಸಿ. ಗುರು ಬೋಧನೆ ಅವರಿಗೆ ವಾರಕ್ಕೊಂದಿನ ಗುರು ಬೋಧನೆ ಆಗುತ್ತೆ, ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ನಡೆಯುತ್ತೆ. ಅದು ನಮ್ಮ ಹಿಂದೂ ಧರ್ಮದಲ್ಲಿ ಯಾಕೆ ಮಾಡುವುದಿಲ್ಲ? ಸೋಮವಾರ ದಿನ ಒಂದು ಶಿವನ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡೋಣ, ಒಂದು ಸೇವೆಯನ್ನು ಸಲ್ಲಿಸೋಣ, ಒಂದು ಬಿಳಪತ್ರೆಯನ್ನು ಒಂದು ಬಿಳಪತ್ರೆ ಪತ್ರೆಯನ್ನು ನಾವು ಕೊಟ್ಟಾಗ ನಾವು ಜನ್ಮ ಕರ್ಮವನ್ನು ನಾವು ಪರಮಾತ್ಮಗೆ ಕೊಟ್ಟಂತೆ, ನಮ್ಮಲ್ಲಿರುವಂತ ಜನ್ಮ ಕರ್ಮವನ್ನು ಆ ಪರಮಾತ್ಮಕ್ಕೆ ಅರ್ಪಣೆ ಮಾಡದಂತೆ.
ಅಲ್ಲ ಮಾಮೂಲಿ
ಬಿಳ್ ನಮ್ಮಲ್ಲಿ ಬಿಳುಪತ್ರೆ ಅಂದ್ರೆ ಏನು ಅಂತಲೇ ಗೊತ್ತಿಲ್ಲ. ಕೇಳಿ ನೋಡಿ, ಸುಮಾರು ಜನದಲ್ಲಿ ಬಿಳುಪತ್ರೆ ಅಂದ್ರೆ ಏನು, ಬನ್ನಿ ಪತ್ರೆ ಅಂದ್ರೆ ಏನು, ಕಣಗಲ ಪತ್ರೆ ಅಂದ್ರೆ ಏನು, ಮುದುಕಲ ಪತ್ರೆ ಅಂದ್ರೆ ಏನು.
ನಿಮ್ ನಿಮ್ಗೆ ನಿಮ್ಗೆ ಅನಿಸಿದೆಯಾ ಅಘೋರಿಗಳು ಇತ್ತೀಚೆಗೆ ಸಾಕಷ್ಟು ಮಕ್ಕಳುಗಳನ್ನ ಬೆಳೆಸ್ತಾ ಇರೋ ರೀತಿಯನ್ನು ನೋಡಿದ್ರೆ ನಮ್ಮ ದೇಶದ ಸನಾತನ ಧರ್ಮ, ನಮ್ಮ ಚರಿತ್ರೆ, ನಮ್ಮ ಪರಂಪರೆ ಈ ಮಕ್ಕಳುಗಳಿಗೆ ಎಲ್ಲೂ ಬರ್ತಾ ಇಲ್ಲ.
ಬರ್
ಈ ಬಾರು, ಡಿಸ್ಕೋತಿಕ್ಕು, ಪಬ್ಬು, ಟೂರು ಈ ಥರದ ವ್ಯಾಮೋಹಕ್ಕೆ ಹೋಗ್ತಾ ಇದ್ರೆ ಸನಾತನ ಧರ್ಮವನ್ನು ಉಳಿಸ್ ಉಳಿಸೋರು ಯಾರು ಅಂತ ಹೇಳಿ.
ಸನಾತನ ಧರ್ಮವನ್ನು ಉಳಿಸಲೇಬೇಕು, ಸನಾತನ ಧರ್ಮವನ್ನು ನಾವು ಕಾಪಾಡಲೇಬೇಕು ಅನ್ನೋಂಥ ಮಾರ್ಗದಲ್ಲಿ ಮಠ ಮರಡಿಗಳನ್ನು ಕಟ್ಟಿ ಸಾಧನೆಗಳನ್ನು ಮಾಡಿ ಸಾಧು ಸಿದ್ರುಗಳು, ಅಘೋರಿಗಳು ನಾನಾ ರೀತಿ ರೂಪಮಾರದಲ್ಲಿ ಹೋರಾಟವನ್ನು ಮಾಡ್ತಿದ್ವಿ. ಅದನ್ನ ತಗೊಳ್ಳುವಂತರಂತರ ರೂಪಮಾರದಲ್ಲಿ ಕಡಿಮೆ ಇದ್ದಾರೆ, ತಗೊಂತಾ ಇದ್ದಾರೆ ಎಲ್ಲರನ್ನೂ ಕೂಡ. ತಗೊಂತಾ ಇಲ್ಲ ಅಂತೇಳಿ ನಾವು ಹೇಳೋದಕ್ಕಾಗೋದಿಲ್ಲ. ತಗೊಳ್ಳುವಂತ ಮಕ್ಕಳುಗಳು ತಗೊಂತಾ ಇದಾವೆ, ತಗೊಂಡಿರುವಂತ ಮಕ್ಕಳುಗಳು ತಗೊಂತೀವಿ. ದುಡ್ಡಿರುವಂತ ಮಕ್ಕಳು ಯಾವುದನ್ನು ಇದನ್ನು ತಗೊಂತಾ ಇಲ್ಲ. ಬಡ ಕುಟುಂಬ ರೂಪಮಾರದಲ್ಲಿ ಹುಟ್ಟಿದಂತ ಮಕ್ಕಳುಗಳು ಇಂದೂ ಕೂಡ ತಗೊಂತಾ ಇದಾವೆ, ನೋಡ್ತಾ ಇದಾವೆ, ಆರಾಧಿಸ್ತಾ ಇದಾವೆ. ಎಷ್ಟೋ ನಮ್ಮ ಸಿದ್ಧಗಂಗೆ ಮಠಕ್ಕೆ ಹೋದ್ರೆ ಎಷ್ಟೋ ಮಕ್ಕಳುಗಳು, ಲಕ್ಷ ಲಕ್ಷ ಮಕ್ಕಳುಗಳನ್ನ ತಂದು ಅಲ್ಲಿ ಬಿಟ್ಟಿದ್ದಾರೆ. ಏನಕ್ಕೆ ಬಿಟ್ಟಿದ್ದಾರೆ? ವಿದ್ಯೆ ಜ್ಞಾನಗಳು ಸಿಗುತ್ತೆ, ಮುಂದಿನ ನಮ್ಮ ಸನಾತನ ಧರ್ಮವನ್ನು ಉಳಿಸುವಂತ ಬುದ್ಧಿಗಳು ಸಿಗುತ್ತೆ. ನಡೆದಾಡುವಂತ ದೇವರು ಅಂದ್ರೆ ಅವರು. ಎಷ್ಟು ಮಕ್ಕಳಿಗೆ ಅವರು ವಿದ್ಯೆಯನ್ನು ಕೊಟ್ಟಿಲ್ಲ, ಎಷ್ಟು ಮಕ್ಕಳಿಗೆ ಬುದ್ಧಿಯನ್ನು ಕೊಟ್ಟಿಲ್ಲ, ದಾಸೋಹ ಕೊಟ್ಟಿಲ್ಲ, ಎಷ್ಟು ಮಕ್ಕಳುಗಳು ಅದೇ ಸ್ಕೂಲಲ್ಲಿ ಮಾಸ್ಟರ್ ಆಗಿ ಪಾಠನವನ್ನು ಮಾಡಿಲ್ಲ, ಎಷ್ಟು ಮಕ್ಕಳುಗಳು ಆನಂದ ಇವತ್ತು ಒಳ್ಳೆ ಬುದ್ಧಿ ಕಲ್ತಿಲ್ಲ,
ದಾಸೋಹ, ಸಾಕಷ್ಟು ರಾಜಕಾರಣಿಗಳು ಆಗಿದ್ದಾರೆ, ಗಣ್ಯ ವ್ಯಕ್ತಿಗಳಾಗಿದ್ದಾರೆ, I A S office ಆಗಿದ್ದಾರೆ, ಹೈಕೋರ್ಟ್ ಜಡ್ಜ್ ಆಗಿದ್ದಾರೆ.
ಗಣ್ಯ ವ್ಯಕ್ತಿಗಳಾಗಿದ್ದಾರೆ. ಏನೇ ಆದ್ರೂ ಕೂಡ ಆ ಮಠಕ್ಕೆ ಬಂದಾಗ ಶಿರಬಾಗಿಸೇ ಬರುವುದಲ್ವಾ?
ಸಂಸ್ಕಾರ
ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರೋ ಅವನು ಎಷ್ಟೇ ದೊಡ್ಡ ಮಟ್ಟದಲ್ಲಿದ್ರು ಕೂಡ ಆ ಮಠ ರೂಪಕ್ಕೆ ಬಂದಾಗ ಅವನು ಶಿರಬಾಗಿಸೇ ಅಲ್ವಾ ಬರುವುದು.
ಅಂದರೆ ಮಠಮಾನ್ಯಗಳು, ಸಾಧು ಸಂತರು, ಅಘೋರಿಗಳು, ನಾಗಸಾಧಿಗಳು ಸಂಸ್ಕಾರವನ್ನು ಕಲಿಸ್ತೀರ.
ಕಲಿಸುವುದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದನ್ನ ಆದಷ್ಟು ರೂಪ ಮಾರ್ಗದಲ್ಲಿ ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು, ನಮ್ಮ ಹಿಂದೂ ಸಂಸ್ಕೃತವನ್ನು ಉಳಿಸ್ಬೇಕು, ನಮ್ಮ ಭಾರತ ಮಾತೆಯನ್ನು ನಾವು ಕಾಪಾಡ್ಕೋಬೇಕು ಅನ್ನೋದಂಥ ರೂಪ ಮಾರ್ಗದಲ್ಲಿ ನಾವು ಸಾಕಷ್ಟು ಹೋರಾಟವನ್ನು ಮಾಡ್ತಲೇ ಇದ್ದೀವಿ. ಆದಷ್ಟು ನಮ್ಮ ಮಾರ್ಗದರ್ಶನದಲ್ಲಿ ಎಷ್ಟು ಶಕ್ತಿ ಇದೆ ಅಷ್ಟನ್ನು ಮಿತಿ ಮೀರಿ ಹಾಕ್ತಿದ್ದೀವಿ.